ನಮಸ್ಕಾರ ಎಲ್ರಿಗೂ, ನಾನು ಶರಣ್. ಗೀ ರೈಸಲ್ಲಿ ಸಾಕಷ್ಟು ವೆರೈಟಿ ಇದೆ. ಒಬ್ಬೊಬ್ರು ಮನೆಯಲ್ಲಿ ಒಂದೊಂಥರ ಗೀ ರೈಸ್ನ ಮಾಡ್ತಾರೆ, ಒಂದೊಂದು ಹೋಟೆಲ್ಗಳಲ್ಲಿ ಒಂದೊಂಥರ ಗೀ ರೈಸ್ ಮಾಡ್ತಾರೆ. ಎಂಪೈರ್ ಸ್ಟೈಲ್ ghee rice ಎಲ್ರಿಗೂ ತುಂಬಾ ಇಷ್ಟ. ಮಾಡೋದಕ್ಕೆ ತುಂಬಾ ಸಿಂಪಲ್. ಹೇಗ್ ಮಾಡೋದು ಅಂತ ನೋಡೋಣ. ಯಾರಾದ್ರೂ ಅರ್ಜೆಂಟ್ ಆಗಿ ಗೆಸ್ಟ್ಗಳು ಬಂದಾಗ ಅಥವಾ ನಾನ್ ವೆಜ್ ಐಟಮ್ ನೀವೇನಾದ್ರೂ ಮಾಡ್ಕೊಳ್ತಿದ್ದೀರಾ, ಸಾಕಷ್ಟು ಕೆಲಸ ಇದೆ ಅನ್ನುವಂಥ ಟೈಮಲ್ಲಿ ಈ ಗೀ ರೈಸ್ನ ಈಸಿಯಾಗಿ ಮಾಡ್ಕೊಳ್ಬೋದು. ಜಾಸ್ತಿ ಪ್ರಿಪ್ರೇಷನ್ನು ಏನೂ ಇಲ್ಲ. ನೀವು ಒಂದ್ ಕಡೆ ಸಾರು ಮಾಡ್ಕೊಳ್ತಾ ಇರ್ಬೇಕಾದ್ರೆ ಸೈಡ್ ಬೈ ಸೈಡ್ ಅಲ್ಲಿ ಇದನ್ನ ರೆಡಿ ಮಾಡ್ಕೊಳ್ಬಹುದು. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ.
ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು:
ತುಪ್ಪ 4 table spoon, sunflower oil 2 table spoon ತಗೊಂಡಿದ್ದೀನಿ, 2 ಚಕ್ಕೆ, 2 ದೊಡ್ಡ ಏಲಕ್ಕಿ ತಗೊಂಡಿದ್ದೀನಿ, ಕಪ್ಪು ಏಲಕ್ಕಿ. ಇದನ್ನ ಒಂದ್ ಸ್ವಲ್ಪ ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಜಜ್ಜಿ ಓಪನ್ ಮಾಡ್ಕೊಂಡಿದ್ದೀನಿ. 4 ಸಣ್ಣ ಏಲಕ್ಕಿಗಳು ತಗೊಂಡಿದ್ದೀನಿ. ಇದನ್ನು ಒಂದ್ ಸ್ವಲ್ಪ ಓಪನ್ ಮಾಡ್ಕೊಂಡಿದ್ದೀನಿ. 10 ಲವಂಗ, 1 ಪಲಾವ್ ಎಲೆ,
ಸಕ್ಕರೆ 1 ಟೇಬಲ್ ಸ್ಪೂನ್. ಇದನ್ನು ಸ್ಕಿಪ್ ಮಾಡಬೇಡಿ. ಗೀ ರೈಸ್ ಟೇಸ್ಟ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ರುಚಿಗೆ ತಕ್ಕಷ್ಟು ಉಪ್ಪು, 3ರಿಂದ 3.5 ಕಪ್ಪಷ್ಟು ನೀರು, ಜೀರಿಗೆ ಸಾಲೆ ಅಕ್ಕಿ ಅಂದ್ರೆ Jeera Rice 2 cup. ಅಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ.
ತೊಳೆದಿರೋ ಅಕ್ಕಿಗೆ ಸ್ವಲ್ಪ ನೀರು ಹಾಕಿ ನೆನೆಸಿರೋಣ.
ನೀವು ಅಕ್ಕಿನ ನೆನೆಸಿಟ್ಕೊಂಡ್ರೆ ಗೀ ರೈಸ್ನ ಬೇಗ ರೆಡಿ ಮಾಡ್ಕೊಳ್ಬೋದು. ಇದನ್ನ ನೆನೆಸ್ಬಿಟ್ಟು ನಿಮಗೆ ಬೇರೆ ಏನ್ ಕೆಲಸ ಇದೆ ಅದನ್ನ ರೆಡಿ ಮಾಡ್ಕೊಳ್ಳಿ. ಅದೆಲ್ಲ ಮುಗಿಯೋಷ್ಟೊತ್ತಿಗೆ ಗೀ ರೈಸ್ನ ನೀವು ರೆಡಿ ಮಾಡ್ಕೊಳ್ಬೋದು.
ಒಂದು ದಪ್ಪ ತಳದ ಪಾತ್ರೆಗೆ ಎಣ್ಣೆ, ತುಪ್ಪ ಹಾಕ್ಕೊಳ್ಳಿ.
ಇದಕ್ಕೆ ಏಲಕ್ಕಿ, ಚಕ್ಕೆ, ಕಪ್ಪು ಏಲಕ್ಕಿ,
ಲವಂಗ,
ಪಲಾವ್ ಎಲೆನ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ.
ಇಲ್ಲಿ ನಾವು ಹಾಕ್ಕೊಂಡಿರೋ ಮಸಾಲ ಪದಾರ್ಥಗಳು ಎಣ್ಣೆಯಲ್ಲಿ ಅದ್ರ ಅವುಗಳ ಸ್ಮೆಲ್ ಬಿಟ್ಕೊಳ್ಳೋಷ್ಟು ತನಕ ಅದನ್ನ ರೋಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಕೆಲವು ಸೆಕೆಂಡ್ಗಳು ಅವುಗಳನ್ನ ರೋಸ್ಟ್ ಮಾಡ್ಕೊಳ್ಳೋಣ.
ಇದಕ್ಕೆ ನೀರು ಹಾಕೊಳ್ಳೋಣ. ಸಕ್ಕರೆ ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಪಲಾವ್ ಆಗ್ಲಿ, ಬಿರಿಯಾನಿ ಆಗ್ಲಿ, ಗೀ ರೈಸ್ ಆಗ್ಲಿ, ಯಾವುದೇ ರೈಸ್ ಐಟಮ್ಗಳನ್ನ ಮಾಡ್ಕೊಳ್ಬೇಕಾದ್ರೆ ನೀರು, ಬಿಸಿ ನೀರು ಸೈಡಲ್ಲಿ ನೀವು ಆಲ್ರೆಡಿ ಇಟ್ಟಿದ್ರೆ, ಅಂದ್ರೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಬೇಕಾದ್ರೆ ನೀರ್ ಬಿಸಿ ಆಗೋದಿಕ್ಕೆ ಇಟ್ಟಿದ್ರೆ ಗೀ ರೈಸ್ನು ಬೇಗ ಆಗ್ಬಿಡುತ್ತೆ. ಇದ್ರಲ್ಲಿ ಇವಾಗ ನಾವು ನೀರ್ ಹಾಕಿದೀವಲ್ವಾ, ಸಕ್ಕರೆ ಮತ್ತೆ ಉಪ್ಪು ಎರಡನ್ನೂ ಹಾಕಿ ಟೇಸ್ಟ್ ಒಂದ್ಸಲ ನೋಡಿ. ಅಕ್ಕಿ ಹಾಕೋ ಮೊದಲು ಟೇಸ್ಟ್ ಸರಿ ಇದೆಯಾ, ಬ್ಯಾಲೆನ್ಸ್ ಆಗಿದೆಯಾ ಅಂತ ಒಂದ್ಸಲ ನೋಡ್ಕೊಳ್ಳಿ. ಆಮೇಲೆ ಅಕ್ಕಿನ, ನೆನ್ಸಿಟ್ಟಿರೋ ಅಕ್ಕಿನ ಹಾಕೊಳ್ಳೋಣ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆನೆಸಿರೋ ಅಕ್ಕಿ ಹಾಕ್ಕೊಳ್ಳಿ.
ಅಕ್ಕಿ ಹಾಕಿದ್ಮೇಲೆ ನೀವು ಹೀಟ್ನ ಫುಲ್ ಇಟ್ಕೊಂಡ್ಬಿಡಿ. ಇವಾಗ ನಾನು ನಿಮಗೆ ತೋರಿಸಿದ ಹಾಗೆ ಅಕ್ಕಿ ಮೇಲೆ ನೀರು ತುಂಬಿಕೊಂಡಿದೆ. ಯಾವಾಗ ಅಕ್ಕಿ ಜೊತೆ ಅಂದ್ರೆ ಅದ್ರ ಈಕ್ವಲ್ ಲೆವೆಲ್ಗೆ ನೀರು ಬರುತ್ತೋ ಅವಾಗ ಬೆಂಕಿನ ಕಡಿಮೆ ಇಟ್ಕೊಂಡು, ಅಂದ್ರೆ ಹೀಟ್ನ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಸ್ಟೀಮ್ ಹೊರಗಡೆ ಬರದೇ ಇರೋ ತರ ಒಂದು ಪಾತ್ರೆನ ಅದಕ್ಕೆ ಅಂದ್ರೆ ಸೂಟೇಬಲ್ ತಟ್ಟೆ, ಅದಕ್ಕೆ ಅಂತಾನೆ ಮಾಡಿರ್ತಾರಲ್ಲ ಆ ತರ ಒಂದು ತಟ್ಟೆನ ಮುಚ್ಚಿ, ಒಂದ್ ವೇಳೆ ನಿಮ್ಮ ಹತ್ರ ಆ ತರ ಇಲ್ಲ ಅಂತ ಹೇಳಿದ್ರೆ, ಅಂದ್ರೆ ಗಾಳಿ ಹೊರಗಡೆ ಬರ್ದೇ ಇರೋ ತರ ಯಾವ್ದು ಪಾತ್ರೆ ಇಲ್ಲ ಅಂತ ಹೇಳಿದ್ರೆ ಅದ್ರ ಮೇಲೆ ಒಂದು ಕಲ್ಲನ್ನಾಗ್ಲಿ ಯಾವ್ದಾದ್ರು ವೇಟ್ನಾಗ್ಲಿ ಇಟ್ಬಿಡಿ. ಅಕ್ಕಿ ಮತ್ತೆ ನೀರು ಒಂದೇ ಲೆವೆಲ್ ಅಲ್ಲಿ ಇದೆ ಇವಾಗ. ಇವಾಗ ಇದಕ್ಕೊಂದು ತಟ್ಟೆ ಮುಚ್ಚಿ ಇದನ್ನ ಕಡಿಮೆ ಉರಿಲಿ ಬೇಯಿಸ್ಕೊಳ್ಳೋಣ.
ಅಕ್ಕಿ ಬೆಂದಿದೆ, ಎಷ್ಟು ಉದ್ರುದ್ರಾಗಿ ಬಂದಿದೆ ನೋಡಿ.
Empire style ghee rice ಮಾಡೋದು ಎಷ್ಟೊಂದು ಈಸಿ ಅಲ್ಲ, ಸಣ್ಣ ಮಕ್ಕಳು ಇದನ್ನ ಮಾಡ್ಬೋದು. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದ್ರೆ ನನಗೆ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದ್ಸಲ ಭೇಟಿಯಾಗೋಣ ಮತ್ತೊಂದು ಹೊಸ ರೆಸಿಪಿ ಜೊತೆ. ನಮಸ್ಕಾರ.